ನಮಸ್ಕಾರ. ನಮ್ಮ ಜೊತೆ ಇಲ್ಲವಾಗಿರುವ, ಆದರೆ ಸದಾ ಅವರ ವ್ಯಕ್ತಿತ್ವ ಮತ್ತು ಹಾಡುಗಳಿಂದ, ಸಿನಿಮಾಯಿಂದ ನಮ್ಮ ಜೊತೆ ಇರುವಂಥ ಶ್ರೀ ರಘುವೀರ್ ಅವರ ನೆನಪಿನಲ್ಲಿ ಅವರ 59ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇದೇ ಮೇ 16ನೇ ತಾರೀಕು ರಘುವೀರ್ ಸೇವಾ ಟ್ರಸ್ಟ್, ಕಲಾ ಸೇವಾ ಟ್ರಸ್ಟ್ ವತಿಯಿಂದ ಒಂದು ಕಾರ್ಯಕ್ರಮ, ಅವರ ರಘುವೀರ್ ಅವರ ಗುಣಗಾನ, ಅವರ ವ್ಯಕ್ತಿತ್ವ ಮತ್ತು ಅವರ ಹಾಡುಗಳ ಒಂದು ಸಂಭ್ರಮ. ಆ ಸಂಭ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ ನಯನ ಸಭಾಂಗಣದಲ್ಲಿ. ಆ ಸಮಯದಲ್ಲಿ 80ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ನಲ್ಲಿ ಪಾಸಾಗಿರುವಂಥ SSLC ಮತ್ತು PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಅಭಿನಂದಿಸುವಂತ ಒಂದು ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದಾರೆ ನಮ್ಮ ಸೂರ್ಯ ಮತ್ತು ರಘುವೀರ್ ಕಲಾ ಸೇವಾ ಟ್ರಸ್ಟ್ನ ಎಲ್ಲ ಗೆಳೆಯರು. ಅವರಿಗೆ ಶುಭವಾಗಲಿ, ಕಾರ್ಯಕ್ರಮ ಯಶಸ್ವಿಯಾಗಲಿ ಮತ್ತು ಹೆಚ್ಚು ಜನ ಇದರ ಆ ಅಭಿನಂದನೆಗೆ ಅರ್ಹರಾಗಲಿ ಅಂತ ಆಶಿಸ್ತೀನಿ. ಶುಭವಾಗಲಿ. ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಬರ್ತಾ ಇದ್ದೀನಿ, ನೀವು ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸೋಣ.